Welcome back to my channel. ಇವತ್ತೊಂದು ಹೊಸ ವಿಡಿಯೋ. ತುಂಬ ದಿವಸಗಳೇ ಆಯಿತು ಫ್ರೆಂಡ್ಸ್, ವಿಡಿಯೋಗಳೇ ಮಾಡೋಕ್ಕಾಗಿಲ್ಲ. ಕಾರಣಾಂತರಗಳಿಂದ ತುಂಬ ವರ್ಕ್ ಪ್ರೆಷರ್ ಜಾಸ್ತಿ ಇರೋದ್ರಿಂದ ವಿಡಿಯೋಗಳೇ ಮಾಡೋಕ್ಕಾಗಿಲ್ಲ ನನಗೀಗ. ಈಗ ನಿಮಗೆ ಒಂದು ಒಳ್ಳೆ ಉಪಯುಕ್ತವಾದಂತಹ ಒಳ್ಳೆ ಮಾಹಿತಿ ಬಂದು ನಾನು ನಿಮಗೆ ಖಂಡಿತ ಹೇಳ್ತೀನಿ. ಅದೇನು ಅಂದರೆ, ಈಗ ಫೋನ್ಪೇ Google pay ಎರಡು ಯೂಸ್ ಮಾಡೋರಲ್ಲಿ Google pay ಯೂಸ್ ಮಾಡೋರು ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಇರಬೇಕಾಗುತ್ತೆ. ಫೋನ್ಪೇ ಬಂದು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ, ಬಟ್ ಯಾವುದೇ ರೀತಿ ಕಂಪನಿಗೆ ನಾನು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ, ಇದನ್ನ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಗೂಗಲ್ ಪೇಲಿ ಏನಾಗ್ತಾ ಇದೆ ಅಂದ್ರೆ, ನಮಗೆ ಗೊತ್ತಿಲ್ದಿರ ನಮ್ಮ ಅಮೌಂಟ್ಗಳನ್ನ ಆಟೋಮೆಟಿಕ್ ಆಗಿ ಎತ್ಕೊಳ್ಳೋದಕ್ಕೆ ಚಾನ್ಸಸ್ ಇದೆ. ಮತ್ತೆ ಹಿಸ್ಟ್ರಿಯಲ್ಲಿ ನಾವು ಚೆಕ್ ಮಾಡಿ ನೋಡಿದಾಗ ಅದರಲ್ಲಿ ಬಂದು ನಮ್ಗೆ ನಮ್ಗೆ ಅಕೌಂಟಿಂದ ಬೇರೆಯವ್ರಿಗೆ ಡೆಬಿಟೆಡ್ ಆಗಿರೋದು ಕಾಣಿಸೋದಿಲ್ಲ. ಆ ಥರ ಮಾಡಬಹುದು ಗೂಗಲ್ ಪೇಯಲ್ಲಿ. ಅದಕ್ಕೆ ತುಂಬಾನೇ ಪ್ರೊಸೆಸಿಂಗ್ ಇದಾವೆ, ನೀವು ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ. Google Pay is not safe, ಸೇಫೇ ಇಲ್ಲ. ಆದಷ್ಟು ನೀವು ಎಲ್ಲರೂ ಫೋನ್ ಪೇ ಟ್ರೈ ಮಾಡಿ. ಎಲ್ಲರೂ ಎಷ್ಟೋ ಕಷ್ಟಪಟ್ಟು ದುಡ್ಡುಗಳನ್ನ ಸೇರಿಸಿರ್ತೀರಾ, ಮನೇಲಿ ಇರ್ತಕ್ಕಂಥವ್ರೇ ಮಾಡಬಹುದು ಅಥವಾ ಔಟ್ಸೈಡ್ ಜನಗಳೇ ಮಾಡ್ಬೋದು. ನಮ್ಮ ಫೋನ್ದು ಒಂದು ನಮ್ದು ಸೀಕ್ರೆಟ್ ಲಾಕ್ ಗೊತ್ತಾಯ್ತು ಅಂದ್ರೆ ಮುಗೀತು ಕತೆ. ನಮಗೆ ಗೊತ್ತಿಲ್ದಿರ ನಮ್ಮ ಅಮೌಂಟ್ಗಳನ್ನೆಲ್ಲ ಆಟೋಮೆಟಿಕ್ ಆಗಿ ಕದಿಬೋದು. ಅದನ್ನ ಬಂದು ನಾವು ವಿತ್ ಪ್ರೂಫ್ ಸಮೇತ ತೋರ್ಸಕ್ಕೆ ಆಗ್ದಿದ್ದಂಗೆ ಕೂಡ ಮಾಡಬಹುದು. ನನ್ನ ಅಕೌಂಟಲ್ಲಿ ಕೂಡ ಅದೇ ತರ ಆಯ್ತು. ಅದಕ್ಕೆ ನಾನು ಹೇಳೋದು, ನಾನು ಫಸ್ಟೇ ಹುಷಾರಾಗಿ ನನ್ನ ಅಕೌಂಟಲ್ಲಿ ಇಷ್ಟು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ನಾನು ಹುಷಾರಾಗಿ ಗೆಸ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಆ ಅದು ಹೆಂಗೆ ಅಂದ್ರೆ ನೋಡಿ, ದೇವ್ರ ದೊಡ್ಡವ್ರು ತುಂಬಾ. ಆ ನನ್ನ ಅಕೌಂಟಲ್ಲಿ ಒಂದ್ ಲಕ್ಷದ ಮೂವತ್ತೈದು ಸಾವಿರ ಇತ್ತು. ಮಾರನೇ ದಿವಸ ನೋಡಿದ್ರೆ ಒಂದ್ ಲಕ್ಷದ ಹತ್ತು ಸಾವಿರ ಇತ್ತು. ಅದ್ ಯಾರು ಎತ್ಕೊಂಡಿದ್ದಾರೆ ಅಂತ ಹೇಳಕ್ ನನ್ಗೆ ಇಷ್ಟ ಇಲ್ಲ, ಬಟ್ ಎತ್ಕೊಂಡಿರೋದು ನಿಜ. ಓಕೆನಾ ಫ್ರೆಂಡ್ಸ್? ಅದ್ ಹೇಳಿದ್ರೆ ಅವ್ರಿಗೆ ಬೇಜಾರು. ಅದಕ್ಕೋಸ್ಕರ ಆ ಹೆಸರನ್ನ ಮಾತ್ರ ಸೀಕ್ರೆಟ್ ಮಾಡಿ ಮೇಂಟೈನ್ ಮಾಡ್ತೀನಿ. ಆ ಅಮೌಂಟ್ ಬಂದು ನಾನು ಬಂದ್ಬಿಡುತ್ತೆ ನನ್ಗೆ, ನಾನು ಬಿಡೋದಿಲ್ಲ. ಕಷ್ಟಪಟ್ಟು ದುಡ್ದಿರೋ ದುಡ್ಡು ನಾನು ಒಂದ್ ರೂಪಾಯಿ ಕೂಡ ಯಾರ ಹತ್ರನೂ ಬಿಡೋದಿಲ್ಲ, ನಿಮ್ಗೂ ಗೊತ್ತು. ಆ ತರ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ನನ್ನ ಅಕೌಂಟಲ್ಲಿ ಇತ್ತು. ನಾನ್ ಚೆಕ್ ಮಾಡಿ ನೋಡಿದಾಗ ಒಂದ್ ಲಕ್ಷದ ಹತ್ತು ಸಾವಿರ ಇದೆ. ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನ ಅಕೌಂಟಿಂದ ಎತ್ತಿದ್ದಾರೆ. ಬಟ್ ನನಗೆ ಯಾವುದೇ ರೀತಿ ಬ್ಯಾಂಕ್ ಡೀಟೇಲ್ಸ್ ಆಗ್ಲಿ ಅಥವಾ ಹೆಂಗೆ ಹೇಳೋದು ಅಂದ್ರೆ, ಹಿಸ್ಟ್ರಿಯಲ್ಲಿ ಚೆಕ್ ಮಾಡಿದಾಗ ನನಗೆ ಅಮೌಂಟ್ ಅವ್ರು ಎತ್ಕೊಂಡಿರೋದು ಯಾವುದು ಗೊತ್ತಾಗಿಲ್ಲ. ಬಟ್ ಆಮೇಲೆ ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ವಿಚಾರಿಸಿದಾಗ ಅವ್ರು ಬಂದು ಇಂಥ ಅಕೌಂಟ್ಗೆ ನಿಮ್ಮ ಅಕೌಂಟ್ ನಿಮ್ಮ ದುಡ್ಡು ಇಪ್ಪತ್ತೆಂಟನೇ ತಾರೀಕು ನನ್ನ ಅಮೌಂಟ್ ಹೋಗಿರೋದು ಅವ್ರಿಗೆ ಈ ತರ ಗೊತ್ತಾಯ್ತು. ಇದರಿಂದ ನಂಗೆ ತುಂಬಾ ಹರ್ಟ್ ಆಗೋಯ್ತು. ಅದಕ್ಕೆ ಫ್ರೆಂಡ್ಸ್, ನಾವ್ ಯಾರನ್ನೂ ನಂಬಾರ್ದು ಅನ್ನೋದು ನಾನು ಪ್ರತಿ ಸರಿ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇರ್ತೀನಿ. ಯಾರ್ಗ್ ಯಾರು ಆಗೋದಿಲ್ಲ, ನಮ್ಮ ಹುಷಾರಲ್ಲಿ ನಾವಿದ್ರೆ ಮಾತ್ರನೇ, ನಮಗ್ ನಾವೇ ಎಲ್ಲ. ಓಕೆನಾ? ನಮ್ಮಂತ ಅಂದ್ರೆ ನಮ್ಮ ಸ್ವಾಭಿಮಾನದ ಬದುಕಲ್ಲಿ ನಾವು ಬದುಕ್ತಾ ಇರ್ತೀವಿ. ನಾವು ಹೆಂಗ್ ಹೇಳೋದು, ನಾವು ಕಷ್ಟಪಟ್ಟು ದುಡಿತಾ ಇರ್ತೀವಿ, ಯಾರನ್ನೂ ಬಾಯಿ ಹೊಡೆದಿರೋದಿಲ್ಲ. ಎಷ್ಟೋ ಇಪ್ಪತ್ತೈದು ಸಾವಿರ ಅನ್ನೋದು ಎಷ್ಟೋ ಜನರ ಒಂದು ತಿಂಗಳಿನ ಸಂಬಳ ಆಗಿರುತ್ತೆ. ಸ್ವಲ್ಪ ಜನಕ್ಕೆ ಅದು ಎರಡು ತಿಂಗಳ ಸಂಬಳ ಕೂಡ ಆಗಿರುತ್ತೆ ಅಲ್ವಾ? ನನ್ನ ಬಿಸ್ನೆಸ್ಗಳು ನಾನು ಏನೇನ್ ಮಾಡ್ತೀನಿ ಅಂತ ನಿಮ್ಗೆಲ್ಲ ವಿತ್ ಪ್ರೂಫ್ ಸಮೇತ ಗೊತ್ತು.
ನನಗೆ ಬಂದಿರತಕ್ಕಂಥ ಅಮೌಂಟಲ್ಲಿ ಎಷ್ಟು ಚೆನ್ನಾಗಿ ಟ್ವೆಂಟಿ ಫೈವ್ ತೌಸಂಡ್ ಹೊಡೆದ್ಬಿಟ್ಟಿದ್ದಾರೆ ನೋಡಿ. ಹ್ಞೂ ಅದೇ ಸಿಕ್ಲಾಕೊಂಡ್ರು. ಕಸ್ಟಮರ್ ಕೇರ್ಗೆ ಫೋನ್ ಮಾಡಿದಾಗ ಅವ್ರು ಫುಲ್ ಅವ್ರ ಡೀಟೇಲ್ಸ್ ಫುಲ್ಲು ಹೇಳಾಯಿತು, ಆಯಿತಾ. ಈಗ ಅವ್ರು ಸಿಕ್ಲಾಕೊಂಡ್ರು. ಈಗ ಅವ್ರು ನನಗೆ ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಬಟ್ ನನ್ನ ವೀಡಿಯೋದಲ್ಲಿ ಅವ್ರ ಹೆಸರು ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಹೇಳ್ಬಿಟ್ರೆ ಶೇಪ್ ಔಟ್ ಆಗಿಬಿಡುತ್ತೆ. ಸುಮ್ಮನೆ ಏನಕ್ಕೆ? ಅದೇ ನಮ್ಮ ಮನಸ್ಸು ಅಲ್ವಾ, ನಮ್ಮ ಮನಸ್ಸು ಅದೇ, ಅವರ ಮನಸ್ಸು ಅದೇ. ಈ ಟೆರರಿಸ್ಟ್ಗಳು ಪ್ಲಾನ್ ಮಾಡ್ತಾರೆ ನೋಡಿ, ಆ ಥರ ಪ್ಲಾನ್ ಮಾಡಿ ನನ್ನ ಅಕೌಂಟಿಂದ ಅಮೌಂಟ್ ಎತ್ತಾಯ್ತು. ಅದಕ್ಕೆ ದಯವಿಟ್ಟು ಎಲ್ಲರನ್ನು ಈ Google pay ಕಂಪನಿ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಈ ಡಿಲೀಟ್ ಆಪ್ಷನ್ಸ್ ಅನ್ನೋದು ಕೊಡಬಾರ್ದು. ಅದು ಎಷ್ಟು ದೊಡ್ಡ ಫ್ರಾಡ್ ಕೆಲಸ ನಡೀತಾ ಇದೆ ನೋಡಿ. ಈಗ ಎಷ್ಟೋ ಜನ Google pay ಜಾಸ್ತಿ ಗೂಗಲ್ ಪೇಲಿ ಏನ್ ಟ್ರಾನ್ಸಾಕ್ಷನ್ ಇಟ್ಕೊಳ್ತಾರೆ ಅಂದ್ರೆ ಅದ್ರಲ್ಲಿ ಬಂದು ಒಂದು ಆಫರ್ ಸಿಗುತ್ತೆ. ಅದು ಸ್ಕ್ರಾಚ್ ಮಾಡಿ ನೋಡಿದಾಗ ಒಂದು ಫೈವ್ ರುಪೀಸ್ ಆಫರ್ ಸಿಗುತ್ತೆ, ಮತ್ತೆ ಟೆನ್ ರುಪೀಸ್ ಸಿಗುತ್ತೆ, ಆ ತರ ಒಂದು ಆಫರ್ ಅಂತ ಸಿಗುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಅದನ್ನ ಸ್ಕ್ರಾಚ್ ಮಾಡ್ತಾರೆ. ಸ್ಕ್ರಾಚ್ ಮಾಡಿದಾಗ ಅದ್ರಲ್ಲಿ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾಡ್ತಾರೆ. ಆ ಏನೋ ಫೋನ್ ಪೇಲಿ ಆ ಥರ ಆಪ್ಷನ್ಸ್ ಇಲ್ಲ, ಅದಕ್ಕೋಸ್ಕರ ಜಾಸ್ತಿ ಯಾರನ್ನು ಫೋನ್ ಪೇ ಯೂಸ್ ಮಾಡೋದಿಲ್ಲ. ಆದಷ್ಟು ಗೂಗಲ್ ಪೇನೇ ಯೂಸ್ ಮಾಡ್ತಾರೆ. ಅದರಿಂದ ಯಾವುದೋ ಒಂದು ಆಫರ್ ಬರುತ್ತೆ ಅಂತ ನಾವು ಅಲ್ಪ ಆಫರ್ಗಳಿಗೆ ಆಸೆ ಪಟ್ಟರೆ ದೊಡ್ಡ ದೊಡ್ಡದಾಗಿ ನಮ್ಮ ಹತ್ರ ಹೋಗ್ಬಿಡುತ್ತೆ. ಎಷ್ಟು ಬೇಜಾರಾಗಿದೆ ಅಂದ್ರೆ ನನ್ಗೆ ಅಷ್ಟು ಬೇಜಾರಾಗೋಗಿದೆ. ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಆದಷ್ಟು ಗೂಗಲ್ ಪೇನ ನೀವು ಯೂಸ್ ಮಾಡಬೇಡಿ. ಗೂಗಲ್ ಪೇಯಲ್ಲಿ ಡಿಲೀಟ್ ಆಪ್ಷನ್ಸ್ ಎತ್ತೋವರೆಗೂ ಆದಷ್ಟು ಬೇಗ ಯಾ ಯಾರು ದಯವಿಟ್ಟು Google pay use ಮಾಡಬೇಡಿ. ನೀವು ಆದಷ್ಟು ಗೂಗಲ್ ಪೇನ ಡಿಲೀಟ್ ಮಾಡಿ ಫೋನ್ ಪೇ ಬಂದು ನೀವು ಇದು ಮಾಡ್ಕೊಳ್ಳಿ. ಐದು ರೂಪಾಯಿ ಹತ್ತು ರೂಪಾಯಿಗೆ ಆಸೆ ಮಾಡ್ಬ ಆಸೆ ಪಡಬೇಡಿ ಫ್ರೆಂಡ್ಸ್. ಅದರಿಂದ ಎಷ್ಟೋ ದುಡ್ಡುಗಳನ್ನು ಕೂಡ ಹೋಗ್ತಾ ಇದೆ. ನಿಮಗೆ ಡೌಟ್ ಇತ್ತು ಅಂದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಗೂಗಲ್ ಪೇಲಿ ಡಿಲೀಟ್ ಮಾಡ್ತಕ್ಕಂಥ ಆಪ್ಷನ್ಸ್ ಇದೆಯಾ ಅಂತ ನೀವು ಚೆಕ್ ಮಾಡಿ ಕೂಡ ನೀವು ತಿಳ್ಕೊಬಹುದು. ಆ ಥರ ನಡೀತಾ ಇದೆ. ನೀವು ಆದಷ್ಟು ಹುಷಾರಾಗಿರಿ. ನನ್ನಂಗೆ ನೀವು ಯಾರು ಯಾಮಾರಬೇಡಿ, ಅದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಮನಿ ಸೇವಿಂಗ್ ಟಿಪ್ಸ್ ನಾನು ಎಷ್ಟೊಂದು ಹುಷಾರಾಗಿ ನಿಮ್ಗೆ ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಎಲ್ಲರೂ ಮನಿ ಸೇವಿಂಗ್ ಮಾಡಿ, ದುಡ್ಡು ಸಂಪಾದಿಸಿ, ಅನವಶ್ಯಕ ಖರ್ಚುಗಳನ್ನ ಕಮ್ಮಿ ಮಾಡಿ ಅಂತ ಪ್ರತಿ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ ಅಲ್ವಾ, ಹೇಳ್ತಾ ಇರ್ತೀನಿ. ಬಟ್ ಆದ್ರೆ ನಾವೇ ನನ್ ನಾನೇ ಇಷ್ಟು ಹುಷಾರಾಗಿದ್ದು ನನ್ನೇ ಯಾಮರ್ಸ್ತಾರೆ ಅಂದ್ರೆ ನನಗೆ ಅದು ಏನ್ ಹೇಳೋದು ಅಂದ್ರೆ ಅಷ್ಟು ಮನ್ಸಿಗೆ ಹರ್ಟ್ ಆಗಿದೆ. ನಿನ್ನೆ ಎಲ್ಲ ನಾನು ಫುಲ್ಲು ನನ್ಗೆ ಮನ್ಸೇ ಸರಿ ಇಲ್ಲ, ಅಷ್ಟು ಬೇಜಾರಾಗಿತ್ತು. ಅದಕ್ಕೆ ನೀವು ನನ್ನಂಗೆ ಯಾಮಾರಬೇಡಿ. ಆದಷ್ಟು Google pay ಅನ್ನೋದನ್ನ ಡಿಲೀಟ್ ಮಾಡಿ, ಇಲ್ಲ ಅಂದ್ರೆ ಲಾಕ್ ಹಾಕಿ, ಗೂಗಲ್ ಪೇಗೆ ಲಾಕ್ ಹಾಕಿ. ಯಾಕಂದ್ರೆ ಅದೊಂದು ಫೈ ಆ ಲಾಕ್ ಬಂದು ಯಾರಿಗೂ ಗೊತ್ತಾಗ್ಬಾರ್ದು ಫ್ರೆಂಡ್ಸ್. ಗೊತ್ತಾಗ್ದಿರೋ ಚಾನ್ಸೇ ಇಲ್ಲ. ನಮ್ಮನ್ನೇ ಮೀರಿ ಅವ್ರ ಮುಂದೆನೆ ನಾವು ಮಾಡ್ಬಿಡ್ತೀವಿ ಅಂತಾನೆ ಅನ್ಕೊಳ್ಳಿ. ಆಗ ಬಂದು ಅವ್ರು ಕಂಡಿಡ್ಕೊಂಡು ಎತ್ಕೋಬೇಕು ಅಂದ್ರೆ ಎತ್ಕೋತಾರೆ. ಆ ತುಂಬಾ ಟ್ರಿಕ್ಸ್ಗಳೆಲ್ಲ ಈಗ ಬಂದಿದೆ. ಆದಷ್ಟು ನಾವೇ ಹೆಣ್ಮಕ್ಳು ಹುಷಾರಾಗಿ ಇರ್ಬೇಕು, ಹುಷಾರಾಗಿರಿ. ಫೋನ್ ಪೇ ಆದಷ್ಟು ಯೂಸ್ ಮಾಡಿ. ನನಗೆ ಗೊತ್ತಿರ್ತಕ್ಕಂಥದ್ದು ಫೋನ್ ಪೇಲಿ ಏನಾದ್ರೂ ದುಡ್ಡು ಎತ್ತಿದ್ರೆ ಫೋನ್ಪೇಯಲ್ಲಿ ಬಂದು ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ, ಹಿಸ್ಟ್ರಿಯಲ್ಲಿ ಬಂದ್ಬಿಡುತ್ತೆ. ಫೋನ್ಪೇಲಿ ಡಿಲೀಟ್ ಮಾಡ್ತಕ್ಕಂಥ ಆಪ್ಷನ್ಸ್ ಬಂದು ಫೋನ್ಪೇಲಿ ಇಲ್ಲ, ಅದರಿಂದ ನಮಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ. ಆದರೆ Google pay ಆ ಥರ ಇಲ್ಲ. Google pay ಗೊತ್ತಾಗೋದೇ ಇಲ್ಲ. ಗೊತ್ತಾಗ್ದಿದ್ದಂಗೆ ನಾವು ಏನು ಮಾಡಬೇಕು ಅದು ಮಾಡಿಬಿಡ್ತಾರೆ. ಟೆರರಿಸ್ಟ್ ಪ್ಲಾನ್ ಎಲ್ಲ ಮಾಡಿಬಿಡ್ತಾರೆ. ಟೆರರಿಸ್ಟ್ ಬಂದು ಬೇರೆ ದೇಶದಿಂದ ಬಂದು ನಮ್ಮನ್ನು ಹಾಳು ಮಾಡಬೇಕು ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್, ಆಯ್ತಾ? ನಮ್ಮ ಸುತ್ತಮುತ್ತಲೇ ಇದ್ದಾರೆ ಟೆರರಿಸ್ಟ್ಗಳು. ಆದಷ್ಟು ನಾವು ಹುಷಾರಾಗಿರೋದೇ ನಮ್ಮ ಒಂದು ಬುದ್ಧಿವಂತಿಕೆ ಅಂತ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಇನ್ನೊಂದು ಮನಿ ಸೇವಿಂಗ್ ಟಿಪ್ಸ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೇನೆ. See you next video. Bye.